ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. shyla kannadathi ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಜ್ಯೇಷ್ಠಾದೇವಿಯ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಜ್ಯೇಷ್ಠಾದೇವಿ ಪೂಜೆ ಮಾಡೋದು ಅಂದರೆ ನಾವು ಲಕ್ಷ್ಮೀ ದೇವಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟು ಪ್ರಾಮುಖ್ಯತೆ ಈ ಜ್ಯೇಷ್ಠಾದೇವಿಗೂ ಸಹ ನಾವು ಕೊಡಬೇಕಾಗುತ್ತೆ. ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಯಾವಾಗ ಅಂದರೆ ಅವಾಗೆಲ್ಲ ಮಾಡೋಕ್ಕೆ ಬರೋದಿಲ್ಲ. ಈ ಒಂದು 3 ನಕ್ಷತ್ರಗಳು ಇರುತ್ತೆ. ಆ 3 ನಕ್ಷತ್ರಗಳಲ್ಲೇ ನೀವು ಪೂಜೆಯನ್ನು ಆ ನಕ್ಷತ್ರದಲ್ಲೇ ಪೂಜೆ ಮಾಡಿದ್ರೆ ತುಂಬ ವಿಶೇಷವಾದ ಫಲ ಸಿಕ್ಕುತ್ತೆ. ಹಾಗೆಯೇ ಈ ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು 16 ವರ್ಷಗಳಾಗಿ ಮಾಡಿ ಅದರ ನಂತರ ಉದ್ಯಾಪನೆ ಮಾಡಿದಾಗ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಸಹ ಇರುವುದಿಲ್ಲ. ಯಾವಾಗಲೂ ಕೂಡ ನೀವು ಅಂದ್ಕೊಂಡಿದ್ದು ನೆರವೇರುತ್ತೆ. ಸಕಲ ಸಂಪತ್ತು ಅಭಿವೃದ್ಧಿಯೂ ಸಹ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಯಾವ ನಕ್ಷತ್ರದಲ್ಲಿ ಮಾಡಬೇಕು, ಹೀಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ನಿಮಗೆ ಮಾಹಿತಿ ಮಿಸ್ ಆಗುತ್ತೆ. ಅರ್ಥ ಆಗಬೇಕು ಅಂದರೆ ವಿಡಿಯೋನ ನೀಟಾಗಿ ಕ್ಲೀನಾಗಿ ಗಮನವಿಟ್ಟು ನೋಡಿ ಸ್ನೇಹಿತರೆ. ಎಲ್ಲರೂ ಸಹ ಈ ಜ್ಯೇಷ್ಠಲಕ್ಷ್ಮಿ ಪೂಜೆಯನ್ನು ಮಾಡಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ವಾಸವಾಗಿದ್ದಾಳೆ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಮನೆಯಲ್ಲಿ ಯಾವಾಗಲೂ ಸಹ ಕಿರಿಕಿರಿ ಆಗೋದು, ನೀವು ಎಷ್ಟೇ ದುಡಿದ್ರೂ ಕೂಡ, ಇವಾಗ ಹೇಳಬೇಕು ಅಂದರೆ ಈಗ ನೀವು 1 ರೂಪಾಯಿ ದುಡ್ದಿದ್ದೀರಾ ಅಂತಂದರೆ ಅದು 10 ರೂಪಾಯಿ ಖರ್ಚಾಗೋದು ರೀತಿಯಾಗಿ. ಆಮೇಲೆ ಎಲ್ಲಿ ಜ್ಯೇಷ್ಠಾದೇವಿ ವಾಸವಾಗಿರ್ತಾಳೆ ಅನ್ನೋದಾದರೆ, ನಿಮ್ಮ ಮನೆಯ ಮುಂದೆ ಹೆಚ್ಚಾಗಿ ಚಪ್ಪಲಿಗಳನ್ನು ಬಿಡುವುದು, ಇಲ್ಲಾಂದರೆ ತುಳಸಿ ಗಿಡದ ಮುಂದೆ ಬಿಡೋದು, ನಿಮ್ಮ ಮನೆಯನ್ನು ಅಶುದ್ಧಿಯಾಗಿ ಇಟ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ದಲೇ ಗಬ್ಬು ಗಬ್ಬಾಗಿ ಇಟ್ಕೊಳ್ಳೋದು, ನಮ್ಮ ಮನೆಯ ಸಿಂಹದ್ವಾರ ಏನಿದೆ ಅದು ಧೂಳಿಂದ ಕುತ್ಕೊಳ್ಳೋದು, ಬಾಗಿಲು ತೊಳೆದೇ ಹೋಗಿರೋದು, ಯಾವಾಗಲೂ ಸೋಂಬೇರಿಯಾಗಿ ಮನೆಯಲ್ಲಿ ಮಲಗೋದು, ಪೂಜೆ ಪುನಸ್ಕಾರ ಇಲ್ದಲೇ ಮನೆ ಇರುತ್ತಲ್ಲ ಅಂತಹವರ ಮನೆಯಲ್ಲಿ ಜ್ಯೇಷ್ಠಾದೇವಿಯು ವಾಸವಾಗಿರ್ತಾಳೆ. ಎಲ್ಲಿ ಮನೆಯಲ್ಲಿ ಕೊಳಕುತನ ಇರುತ್ತೋ ಅಲ್ಲಿ ಜ್ಯೇಷ್ಠಾದೇವಿ ವಾಸವಾಗಿರ್ತಾಳೆ. ಹಾಗಾಗಿ ನಾವು ಆ ತಪ್ಪುಗಳನ್ನು ಮಾಡಬಾರ್ದು. ಈಗ ನೋಡಿ, ಜ್ಯೇಷ್ಠಾದೇವಿ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತೀನಿ. ನಾನು ಒಂದು ಮಣೆ ತಗೊಂಡಿದ್ದೀನಿ. ಆ ಮಣೆ ಮೇಲೆ ಒಂದು ಕೆಂಪು ಬಟ್ಟೆಯನ್ನು ಸಹ ಹಾಕಿದ್ದೀನಿ. ನಾನು ಒಂದು ಪ್ಲೇಟ್ ಇಟ್ಟಿದ್ದೀನಿ. ಆ ಪ್ಲೇಟ್ ಮೇಲೆ 3 ವೀಳ್ಯದೆಲೆ ಇಟ್ಕೊಂಡಿದ್ದೀನಿ. 3 ವೀಳ್ಯದೆಲೆಗೂ ಸಹ ನಾನು ಅರಿಶಿನ ಕುಂಕುಮವನ್ನು ಏರಿಸಿದ್ದೀನಿ. ಆಮೇಲೆ ದೀಪ ಇಟ್ಟಿದ್ದೀನಿ. ದೀಪನೂ ಸಹ ನಾನು ಬೆಳಗೋಕ್ಕೆ ದೀಪ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ ಸ್ನೇಹಿತರೆ. ನೀವು ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕು ಅಂದರೆ ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಾವು ಈ ಜ್ಯೇಷ್ಠಾದೇವಿ ಪೂಜೆ ಮಾಡೋದ್ರಿಂದ ಈ ಜ್ಯೇಷ್ಠಾದೇವಿ ಯಾರು ಅಂತಂದರೆ ಇವರು ಮಹಾಲಕ್ಷ್ಮಿಯ ಅಕ್ಕ ಆಗಿರ್ತಾರೆ. ಅಕ್ಷತೆ ಮತ್ತು ಒಂದು ಹೂವನ್ನು ಕೈಲಿಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ನೋಡಿ, ಒಂದು ಪ್ಲೇಟ್ ತಗೊಳ್ಳಿ. ಜ್ಯೇಷ್ಠ ದೇವಿನ ನಾವು ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪ್ಲೇಟ್ ತಗೊಳ್ಳಿ, ಅರಿಶಿಣ ಹಾಕ್ಕಂತ ಇದ್ದೀನಿ. ಅರಿಶಿಣ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀವಿ ಅದೇ ಪ್ರಮಾಣದಲ್ಲಿ ಸಹ ನಾವು ಕುಂಕುಮವನ್ನು ತಗೊಳ್ಬೇಕಾಗುತ್ತೆ. ಕುಂಕುಮ ತಗೊಂಡು ನಾವು ಅದೇ ಪ್ರಮಾಣದಲ್ಲಿ ಇವೆರಡೂ ಸಹ ನಾವು ಮಿಶ್ರಣ ಮಾಡ್ತಾ ಇದ್ದೀನಿ. ಅರಿಶಿಣ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ಅದೇ ಪ್ರಮಾಣದಲ್ಲಿ ಕುಂಕುಮವನ್ನು ತಗೊಳ್ಬೇಕು. ತಗೊಂಡು ನಾನು ಈ ಥರ ಮಿಶ್ರಣ ಮಾಡ್ಕೊತಾ ಇದ್ದೀನಿ ಎರಡೂ. ನೀವು ಪುಟ್ಟದಾಗೂ ಸಹ ಜ್ಯೇಷ್ಠ ಲಕ್ಷ್ಮಿ ವಿಗ್ರಹ ಮಾಡ್ಕೊಬೋದು, ಇಲ್ಲ ನೀವು ದೊಡ್ಡದಾಗಾದ್ರೂ ಸಹ ಜ್ಯೇಷ್ಠ ದೇವಿಯ ವಿಗ್ರಹವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ನೀವು ಎಷ್ಟು ಮಟ್ಟಿಗೆ ಮಾಡ್ತೀರಾ ಅಂತಂದರೆ, ನೀವು ಮಾಡೋದಾದರೆ ಅರಿಶಿಣ ಮತ್ತು ಕುಂಕುಮ ಎರಡೂ ಸಹ ಸಮ ಸಮ ಪ್ರಮಾಣದಲ್ಲೇ ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನೀವು ಇದನ್ನು ಯಾವ ಸಮಯದಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋದು ನೋಡೋದಾದರೆ, ಇವಾಗ ನಾನು ಈ ಅರಿಶಿಣ ಕುಂಕುಮವನ್ನು ನೀರನ್ನು ಮಿಕ್ಸ್ ಮಾಡಿ ಈಗ ಜ್ಯೇಷ್ಠ ದೇವಿಯ ಪ್ರತಿಮೆಯನ್ನು ನಾನು ಮಾಡ್ಕೊತಾ ಇದ್ದೀನಿ. ನೀರನ್ನು ಮಿಶ್ರಣ ಮಾಡಿ ಈ ಜ್ಯೇಷ್ಠ ದೇವಿಯ ಪೂಜೆ ಸಮಯವನ್ನು ಈಗ ಹೇಳ್ತಾ ಇದ್ದೀನಿ. ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕಾಗಿದ್ದು ಈ 3 ನಕ್ಷತ್ರದಲ್ಲಿ ಸಹ ಮಾಡ್ತಾರೆ. ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಮತ್ತು ಮೂಲ ನಕ್ಷತ್ರ. ಅನುರಾಧ ನಕ್ಷತ್ರ ಪ್ರಾರಂಭವಾಗೋದೇ 9ನೇ ತಾರೀಕು ಮಧ್ಯಾಹ್ನ 3 ಗಂಟೆ 9 ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. 10ನೇ ತಾರೀಕು ಮಂಗಳವಾರ ಸಾಯಂಕಾಲ 6 ಗಂಟೆವರೆಗೂ ಇರುತ್ತೆ. ಮಿಕ್ಕಿದ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ಬಹುದು ಸ್ನೇಹಿತರೆ. ಪೂಜೆಗೆ ಬೇಕಾಗಿರುವಂತಹ ಹೂವು, ಹಣ್ಣು, ದೀಪಗಳು ಇವೆಲ್ಲವೂ ಸಹ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಬಹುದು. ನಾವು ಈ ಜ್ಯೇಷ್ಠ ನಕ್ಷತ್ರದಲ್ಲೇ ಈ ಜ್ಯೇಷ್ಠ ದೇವಿಯನ್ನು ಸಿದ್ಧತೆಯನ್ನು ಮಾಡಿಕೊಂಡ್ರೆ ಪೂಜೆಗೆ ಪ್ರಸಾದವನ್ನು ಅದೇ ಸಮಯದಲ್ಲಿ ನಾವು ಸಿದ್ಧ ಮಾಡ್ಕೊಬೇಕು. ಜ್ಯೇಷ್ಠ ದೇವಿಯ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಪ್ರಸಾದವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗೋದೇ 10ನೇ ತಾರೀಕು ಮಂಗಳವಾರ ಸಾಯಂಕಾಲ 6 ಗಂಟೆ 2 ನಿಮಿಷಕ್ಕೆ ಶುರುವಾಗುವಂಥದ್ದು. ಬುಧವಾರ ರಾತ್ರಿ 8 ಗಂಟೆಗೆ 11 ನಿಮಿಷದವರೆಗೂ ಇರೋದ್ರಿಂದ ನೀವು ಬುಧವಾರದ ದಿನ ಬೆಳಗ್ಗೆ ನೀವು ಜ್ಯೇಷ್ಠಾದೇವಿಯನ್ನು ಮಾಡಿಕೊಳ್ಳೋದು ಒಳ್ಳೆಯದು. ಬುಧವಾರ ದಿನ ಈ ಪೂಜೆಯನ್ನು ನೀವು ಇವತ್ತೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಾವು 11ನೇ ತಾರೀಕು ಜ್ಯೇಷ್ಠ ಹುಣ್ಣಿಮೆನೂ ಪ್ರಾರಂಭ ಮಾಡ್ಕೊಂಡಿರ್ತೀವಿ, ಪೂಜೆಯನ್ನು ಮಾಡಿರ್ತೀವಿ. ಹಾಗಾಗಿ ನೀವು ಯಾವಾಗ್ಲೂ ಪೂಜೆ ಮಾಡ್ಕೊಳ್ಳೋ ರೀತಿಲಿ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳಿ ಜ್ಯೇಷ್ಠ ಹುಣ್ಣಿಮೆಯನ್ನು. ಬುಧವಾರ ಬೆಳಗ್ಗೆ ನೀವು ಹುಣ್ಣಿಮೆ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಆನಂತರ ನೀವು ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ನೋಡಿ, ಜ್ಯೇಷ್ಠಾದೇವಿ ಇವಾಗ ಈ ಥರ ಎಲ್ಲ ನೀಟಾಗಿ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಒಂಚೂರು ಆ ಕಡೆ ಈ ಕಡೆ ಕುಂಕುಮ ಎಲ್ಲ ಹೋಗಬಾರ್ದು. ಹಂಗಾಗಿ ಈ ಜ್ಯೇಷ್ಠಾದೇವಿ ಪೂಜೆಯನ್ನು ನಾನು ಪ್ರತಿಮೆಯನ್ನು ಮಾಡ್ಕೊತಾ ಇದ್ದೀನಿ. ನೀಟಾಗಿ ಈಗ ಜ್ಯೇಷ್ಠಾದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳಗಾಯಿತು, ನೀವು ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ನೀಟಾಗಿ ಒಂದು ಸ್ವಲ್ಪ ಗಟ್ಟಿ ಇರಬೇಕಷ್ಟೆ. ನಾನು ಮಾಡಿದ್ದು ಸ್ವಲ್ಪ ತೆಳ್ಳಗಾಯಿತು. ನಾನೀಗ ಈ ವೀಳ್ಯದೆಲೆ ಮೇಲೆ ಜ್ಯೇಷ್ಠಾದೇವಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಮಾಡಿ ಅರಿಶಿಣ ಹಚ್ಚುತ್ತಾ ಇದ್ದೀನಿ. ಅರಿಶಿಣ ಆದಮೇಲೆ ಕುಂಕುಮನೂ ಸಹ ಜ್ಯೇಷ್ಠಾದೇವಿಗೆ ಸಮರ್ಪಣೆ ಮಾಡಿದ್ದೀನಿ. ಮಂಗಳವಾರದ ದಿನ ಸಾಯಂಕಾಲನೇ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗಿರೋದ್ರಿಂದ ಜ್ಯೇಷ್ಠ ಲಕ್ಷ್ಮೀ ದೇವಿ ಪೂಜೆಯನ್ನು ಬೆಳಿಗ್ಗೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನೀವು 11ನೇ ತಾರೀಕು ಬುಧವಾರದ ದಿನ ಬೆಳಗ್ಗೆ ನೀವು ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಜ್ಯೇಷ್ಠಾದೇವಿಗೆ ನಾವು ಇಡ್ತೀವಲ್ಲ ಕುಂಕುಮ ಆಗಲಿ ಅರಿಶಿನ ಆಗಲಿ, ಮತ್ತೆ ನಾವು ಡಬ್ಬಿಗೆ ಹಾಕೊಂಬಾರ್ದು ಸ್ನೇಹಿತರೆ. ಮತ್ತೆ ಎಲ್ಲ ನಾವು ಆ ಜ್ಯೇಷ್ಠಾದೇವಿ ಮುಂದೆಯೇ ಕೈ ಆ ಥರ ಕೊಡ್ಕೋಬೇಕು ಸ್ನೇಹಿತರೆ. ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಜ್ಯೇಷ್ಠಾದೇವಿ ನಾವು ಮನೆಯಿಂದ ಕಳಿಸಿದ ಮೇಲೆ ನಮಗೆ ಆಗುವಂಥ ಎಲ್ಲ ಒಳ್ಳೆಯ ಶುಭ ಕಾರ್ಯಗಳಾಗಲಿ, ಮನೇಲಿ ಅಭಿವೃದ್ಧಿ ಆಗಲಿ ಎಲ್ಲ ನಮಗೆ ಈಡೇರುತ್ತೆ. ವರ್ಷಕ್ಕೆ 2 ಸತಿನಾದ್ರೂ ಸಹ ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೊಬೋದು ಸ್ನೇಹಿತರೆ. ಇಲ್ಲ ನಮಗೆ 2 ಸತಿ ಮಾಡೋಕ್ಕಾಗಲ್ಲ ಅನ್ನೋರು ಈ ಜ್ಯೇಷ್ಠಾದೇವಿ ಅಮಾವಾಸ್ಯೆಲಾದರೂ ಮಾಡ್ಕೊಬೋದು, ಇಲ್ಲ ಈಗ ಬರುವ ಹುಣ್ಣಿಮೆಯಲ್ಲಾದರೂ ಸಹ ನೀವು ಈಗ ಮಾಡ್ಕೊಬಹುದು ಸ್ನೇಹಿತರೆ. ಜ್ಯೇಷ್ಠಾದೇವಿಯ ಪ್ರತಿಷ್ಠಾಪನೆಯನ್ನು ಮಾಡ್ಕೊಂಡಿದ್ದೀನಿ. ಜ್ಯೇಷ್ಠಾದೇವಿಗೆ ಹೂವಿನಿಂದನೂ ಸಹ ನಾನು ಅಲಂಕಾರವನ್ನು ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಸರಳವಾಗಿ ನಾನು ಈ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಜ್ಯೇಷ್ಠಾದೇವಿಯ ಪಕ್ಕದಲ್ಲಿ 2 ದೀಪವನ್ನು ಹಚ್ಚಿಟ್ಟಿದ್ದೀನಿ. ಜ್ಯೇಷ್ಠಾದೇವಿಗೆ ಪ್ರಸಾದ ಅಂತ ಬಂದರೆ ನಾನೀಗ ಅದನ್ನು ತಿಳಿಸ್ಕೊಡ್ಬೇಕಾಗುತ್ತೆ ಸ್ನೇಹಿತರೆ. 11ನೇ ತಾರೀಕು ಬೆಳಗ್ಗೆ ಬುಧವಾರದ ದಿನ 7:55ರ ಮೇಲೆ ಜ್ಯೇಷ್ಠಾದೇವಿಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪ್ರಸಾದ ಸಿದ್ಧತೆಯೂ ಕೂಡ ಆಗಲೇ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ, ಒಂದು ಪ್ಲೇಟಿಗೆ ಎಲೆ ಅಡಿಕೆ ತಾಂಬೂಲ ರೆಡಿ ಮಾಡಿದ್ದೀನಿ, ಬಳೆ ಇಟ್ಟಿದ್ದೀನಿ, ಅರಿಶಿನ ಕೊಂಬಿಟ್ಟಿದ್ದೀನಿ, ದಕ್ಷಿಣೆಯೂ ಸಹ ಇಟ್ಟಿದ್ದೀನಿ. ನಾವು ಅಮ್ಮನಿಗೆ ಇಡಬೇಕು ಎಲೆ ಅಡಿಕೆ ಜೊತೆಯಲ್ಲಿ ನಾವು ದಕ್ಷಿಣೆಯೂ ಸಹ ನಾವು ಇಡಲೇಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸನ್ನು ಸಹ ನಾನು ಜ್ಯೇಷ್ಠಾದೇವಿಗೆ ಸಮರ್ಪಣೆ ಮಾಡಿದ್ದೀನಿ ಸ್ನೇಹಿತರೆ. ಅರಿಶಿನ ಕೊಂಬನ್ನು ಯಾಕೆ ಅಂತಂದರೆ ನಾನು ಯಾವಾಗ್ಲೂ ಸಹ ನಾನು ಮಾಂಗಲ್ಯವಾಗಿ ಯಾವತ್ತೂ ಹಾಕಿಲ್ಲ, ನಾನು ಈ ಥರ ಪಕ್ಕದಲ್ಲೇ ಇಟ್ಬಿಡ್ತೀನಿ. ಹಂಗಾಗಿ ನಾನು ಎಲೆ ಅಡಿಕೆ ಜೊತೆಯಲ್ಲೇ ಇಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ಬಾಳೆಹಣ್ಣು, ಎಲೆ ಅಡಿಕೆ, ಒಂದು ಬ್ಲೌಸ್ ಪೀಸು ಮತ್ತು ಹೂವು ಎಲ್ಲ ಈ ಥರ ಒಂದು ತಟ್ಟೆಯಲ್ಲಿ ಇಟ್ಟಿದ್ದೀನಿ ಸ್ನೇಹಿತರೆ. ಜ್ಯೇಷ್ಠಾದೇವಿಗೆ ಪ್ರಸಾದ ಅಂತ ಬಂದರೆ ನೀವು ಪುಳಿಯೋಗರೆನೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದು ಬಿಟ್ಟು ಸಹ ಇನ್ನೇನು ಮಾಡಬಾರ್ದು. ಪುಳಿಯೋಗರೆ ಆಗಲಿ ಇಲ್ಲ ಕೋಸಂಬರಿ ಆಗಲಿ ಈ ಜ್ಯೇಷ್ಠಾದೇವಿಗೆ ಮಾಡಬೇಕಾ ಸ್ನೇಹಿತರೆ. ಯಾಕೆ ಅಂತಂದರೆ ಈ ಜ್ಯೇಷ್ಠಾದೇವಿಗೆ ಉಪ್ಪು, ಹುಳಿ, ಖಾರ ಅಂದ್ರೇ ತುಂಬ ಪ್ರಿಯವಾದದ್ದು. ಹಾಗಾಗಿ ನೀವು ಆ ದಿನ ನೀವು ಪುಳಿಯೋಗರೆಯನ್ನು ಮಾಡಿದ್ರೇ ತುಂಬಾ ಒಳ್ಳೆಯದು ಸ್ನೇಹಿತರೆ.
ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕು ಅಂತಂದರೆ ಪುಳಿಯೋಗರೆ ಅಂತೂ ಮಿಸ್ ಮಾಡೋಂಗೆ ಇಲ್ಲ ಸ್ನೇಹಿತರೆ. ಪುಳಿಯೋಗರೆ ನೀವು ಈ ಜ್ಯೇಷ್ಠಾದೇವಿ ಪೂಜೆಗೆ ನಾವು ಮಾಡಲೇಬೇಕು ಸ್ನೇಹಿತರೆ. ಈ ಜ್ಯೇಷ್ಠಾದೇವಿಗೆ ನಾವು ಪುಳಿಯೋಗರೆ ಬಿಟ್ಟರೆ ಇನ್ನೇನು ಸಹ ನಾವು ಮಾಡೋದಿಲ್ಲ ಸ್ನೇಹಿತರೆ. ಪುಳಿಯೋಗರೆನ ನೈವೇದ್ಯವಾಗಿ ನಾವು ಮಾಡಲೇಬೇಕಾಗುತ್ತೆ. ಅದ್ರ ಜೊತೆಗೆ ನಾನು ತಾಂಬೂಲನೂ ಸಹ ನಾನು ಇಟ್ಟಿದ್ದೀನಿ. ಈಗ ನಾನು ಜ್ಯೇಷ್ಠಾದೇವಿ ಪೂಜೆಯನ್ನು ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಪೂಜೆ ಮಾಡಬೇಕಾದ್ರೆ ನೀವು ಜ್ಯೇಷ್ಠಾದೇವಿ ಹತ್ರ ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಮಹಾಲಕ್ಷ್ಮಿಯನ್ನು ನಾವು ಮನೆಗೆ ಬರಮಾಡ್ಕೊಳ್ಬೇಕಮ್ಮ, ನೀನು ನಮ್ಮ ಮನೆಯಿಂದ ನೀನು ಹೋಗಮ್ಮ ಅಂತ ಜ್ಯೇಷ್ಠಾದೇವಿಯನ್ನು ನೀವು ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ನಮ್ಮ ಮನೇಲಿರೋ ದಟ್ಟ ದಾರಿದ್ರ್ಯವನ್ನು ನೀನು ತಗೊಂಡು ಹೋಗಮ್ಮ ತಾಯಿ ಅಂತ ಜ್ಯೇಷ್ಠಾದೇವಿಯನ್ನು ನೀವು ಮನಸ್ಸಿನಲ್ಲಿ ಸ್ಮರಣೆ ಮಾಡಿಕೊಂಡು ತಾಯಿಗೆ ತೆಂಗಿನಕಾಯಿ ಎಲ್ಲ ಬಾಳೆಹಣ್ಣೆಲ್ಲ ನೈವೇದ್ಯಕ್ಕೆ ಇಟ್ಬಿಟ್ಟು, ಈ ಬಾಳೆಹಣ್ಣು ಸಹ ನಾನು ಹೀಗೆ ಇಟ್ಟಿದ್ದೀನಿ. ಮನೆಗೆ ಯಾರು ಕುಂಕುಮಕ್ಕೆ ಕರಿತೀನೋ ನಾನು ಅವ್ರಿಗೆ ಈ ಬಾಳೆಹಣ್ಣನ್ನು ಅವ್ರಿಗೆ ಎಲೆ ಅಡಿಕೆ ಜೊತೆ ತಾಂಬೂಲದ ಜೊತೆ ಕೊಡ್ತೀನಿ ಸ್ನೇಹಿತರೆ. ನೋಡಿ, ನಾನು ಈಗೆಲ್ಲ ಊದ್ಬತ್ತಿಯನ್ನು ಬೆಳಗಿ ಕಾಯಿ ಒಡೆದು ಹಣ್ಣು ಕಾಯಿ ಎಲ್ಲ ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಸಂಕಲ್ಪ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ನಾನು ಅಕ್ಷತೆಯನ್ನು ಅಮ್ಮನಿಗೆ ಸಮರ್ಪಿಸ್ತಿದ್ದೀನಿ. ನೋಡಿ, ಜ್ಯೇಷ್ಠಾದೇವಿ ಯಾವಾಗಲೂ ನಮ್ಮ ಮನೆಗೆ ಬರಬಾರ್ದು, ಶಾಶ್ವತವಾಗಿ ಲಕ್ಷ್ಮೀದೇವಿಯ ಅನುಗ್ರಹವಾಗಬೇಕು ಅಂತಂದರೆ ಮೊದಲು ನಾವು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ಮುಂಬರುವುದು ನೆಕ್ಸ್ಟು ಆಷಾಢ ಬರುತ್ತೆ ಸ್ನೇಹಿತರೆ. ಆಷಾಢ ಬರೋ ಮುಂಚೆನೇ ನಾವು ಜ್ಯೇಷ್ಠಾದೇವಿನ ಜ್ಯೇಷ್ಠ ನಕ್ಷತ್ರದ ಸಮಯದಲ್ಲಿ ನಾವು ಪೂಜೆ ಮಾಡಿ ಜ್ಯೇಷ್ಠಾದೇವಿಯನ್ನು ಮನೆಯಿಂದ ಹೊರಗೆ ಕಳಿಸ್ಬೇಕಾಗುತ್ತೆ. ಈಗ ಸಾಲು ಸಾಲು ಹಬ್ಬಗಳು ಬರೋದ್ರಿಂದ ಫಸ್ಟು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿ ನಾವು ಹೊರಗೆ ಕಳಿಸ್ಬೇಕಾಗುತ್ತೆ. ನಾನು ನೋಡಿ ಸ್ನೇಹಿತರೆ, ಈಗ ಪುಳಿಯೋಗರೆಯನ್ನು ಮಾಡಿ ಅಮ್ಮನಿಗೆ ನೈವೇದ್ಯವಾಗಿ ಇಟ್ಟಿದ್ದೀನಿ. ಜ್ಯೇಷ್ಠಾದೇವಿ ನಾವು ಪೂಜೆ ಮಾಡಬೇಕು ಅಂತಂದರೆ ಈ ಎರಡು ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು, ಜ್ಯೇಷ್ಠಾದೇವಿಗೆ ಉಪ್ಪು ಖಾರ ಆಗಿರುವ ಪುಳಿಯೋಗರೆಯನ್ನು ನೈವೇದ್ಯಕ್ಕೆ ಮಾಡಿ ಅದು ಬಂದಿರುವಂಥ ಅರಿಶಿನ ಕುಂಕುಮ ಕೊಡ್ತೀವಲ್ಲ ಮುತ್ತೈದೆಯರಿಗೆ, ಅವ್ರಿಗೆ ಕೊಡಬೇಕಾಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ದಾಳಿಂಬೆ ಹಣ್ಣು ತಗೊಂಡು ಬಂದು ಪೂಜೆಯನ್ನು ಮಾಡಿ ಹಸುವಿಗೆ ನಾವು ತಿನ್ನಿಸೋದ್ರಿಂದ ನಮಗೆ ಲಕ್ಷ್ಮೀದೇವಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಹಂಗಾಗಿ ಇವೆರಡು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಜ್ಯೇಷ್ಠಾದೇವಿಗೆ ಯಾವುದೇ ಮಂತ್ರ ಆಗಲಿ ಏನೇ ಆಗಲಿ ಏನೂ ಇಲ್ಲ ಸ್ನೇಹಿತರೆ. ನಾವು ಹೇಳ್ಕೊಳ್ಬೇಕಾಗುತ್ತೆ ಜ್ಯೇಷ್ಠಾದೇವಿ ಮುಂದೆ ಕೂತ್ಕೊಂಡು, ಅಮ್ಮ ಜ್ಯೇಷ್ಠಾದೇವಿ, ನನಗೆ ಈಗ ಮಹಾಲಕ್ಷ್ಮಿ ನಮ್ಮ ಮನೆಗೆ, ನಿಮ್ಮ ಅಕ್ಕನಾದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಇವಾಗ ಬರ್ತಾರೆ, ನೀವು ಆದ್ದರಿಂದ ನೀವು ನಮ್ಮ ಮನೇಲಿದ್ದರೆ ನೀನು ಅರಕಲು ಬಟ್ಟೆ ಹಾಕ್ಕೊಂಡು ಈ ಥರ ಮೂಲೆ ಎಲ್ಲ ಧೂಳು ದುಮ್ಮಣ್ಣ ಹಾಕ್ಕೊಂಡು ಕೂತ್ಕೊಂಡ್ರೆ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರೋದಿಲ್ಲಮ್ಮ. ಹಾಗಾಗಿ ನೀನು ನಮ್ಮ ಮನೆಯಿಂದ ಹೋಗಮ್ಮ, ನಿನಗೆ ಅರಿಶಿನ ಕುಂಕುಮ ಕೊಟ್ಟು ಬಾಗಿಣ ಕೊಟ್ಟು ನಿನಗೆ ಕಳಿಸ್ತಾ ಇದ್ದೀನಿ, ನೀನು ಹೊಟ್ಟೆ ತುಂಬ ತಿನ್ಕೊಂಡು ನಮ್ಮ ಮನೆಯಿಂದ ಹೋಗಮ್ಮ ಅಂತ ನಾವು ಜ್ಯೇಷ್ಠಾದೇವಿನ ಬೇಡ್ಕೊಂಡು, ನಿಮ್ಗೆ ಯಾವ ಥರ ಕೇಳ್ಕೊಳ್ಬೇಕು ಅನಿಸುತ್ತೋ ಆ ಥರ ನೀವು ಕೇಳ್ಕೊಬೋದು ಸ್ನೇಹಿತರೆ. ಇದೇ ಥರ ಕೇಳಬೇಕು ಅದೇ ಥರ ಕೇಳಬೇಕು ಅನ್ನೋದು ಏನಿಲ್ಲ ಸ್ನೇಹಿತರೆ. ಒಟ್ಟು ನೀವು ಕೇಳ್ಕೊಬೇಕಾಗುತ್ತೆ, ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಈ ಜ್ಯೇಷ್ಠಾದೇವಿ ಪೂಜೆ ಮಾಡಿದ್ರೇ ಜ್ಯೇಷ್ಠಾದೇವಿ ಮನೆಯಿಂದ ನಮ್ಮ ಮನೆ ಕ್ಲೀನಾಗಿ ಇಟ್ಕೊಂಡು ನಾವೆಲ್ಲ ಮಾಡಿಕೊಂಡು ಮಡಿಯಿಂದ ನಾವು ಈ ಥರ ಪೂಜೆ ಎಲ್ಲ ಮಾಡ್ಕೊಂಡ್ರೆ ಲಕ್ಷ್ಮೀ ದೇವಿ ನಮಗೆ ಬರುತ್ತೆ. ಜ್ಯೇಷ್ಠಾದೇವಿ ಮನೇಲಿದ್ದರೆ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬರಲ್ಲ. ಹಾಗಾಗಿ ನಾವು ನಮಗೆ ಏನನ್ಸುತ್ತೆ, ನಾವು ಜ್ಯೇಷ್ಠಾದೇವಿ ಪೂಜೆಯನ್ನು ವ್ರತವನ್ನು ನಾವು ಈ ರೀತಿ ಸರಳವಾಗಿ ಮಾಡ್ಕೊಂಡ್ಮೇಲೆ ಈ ನಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಫಸ್ಟು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೊಳ್ಳಿ. ಮಂಗಳವಾರ ಸಾಯಂಕಾಲ ಅನುರಾಧ ನಕ್ಷತ್ರ ಮುಗಿದು 6 ಗಂಟೆ 2 ನಿಮಿಷಕ್ಕೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗುತ್ತದೆ. ಮುಕ್ತಾಯವಾಗುವುದು 11ನೇ ತಾರೀಕು ಬುಧವಾರ ರಾತ್ರಿ 8 ಗಂಟೆಗೆ 11 ನಿಮಿಷಕ್ಕೆ. ಹಾಗಾಗಿ ನೀವು ಈ ಜ್ಯೇಷ್ಠ ಲಕ್ಷ್ಮಿ ಪೂಜೆಯನ್ನು 11ನೇ ತಾರೀಕು ಬುಧವಾರದ ದಿವಸ ಮಾಡ್ಕೊಳ್ಬಹುದು ಸ್ನೇಹಿತರೆ. ಜ್ಯೇಷ್ಠದೇವಿ ಪ್ರತಿಷ್ಠಾಪನೆ ಮಾಡಿ ಏನು ನೀವು ಪ್ರಸಾದ ಮಾಡಿರ್ತೀರೋ ಪ್ರಸಾದವನ್ನು ನೀವು ಉಳಿಸೋಕ್ಕೆ ಹೋಗಬೇಡಿ. ಪ್ರಸಾದನೆಲ್ಲ ಸಂಪೂರ್ಣವಾಗಿ ಖಾಲಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಗೆ ನೀವು ಯಾರನ್ನಾರ ಕುಂಕುಮಕ್ಕೆ ಕರೆದಿರ್ತೀನಿ ಅಂತಂದರೆ ಅವರಿಗೆ ನೀವು ಅವತ್ತಿನ ದಿವಸ ಪ್ರಸಾದವಾಗಿ ಕೊಡಬೇಕಾಗುತ್ತೆ ಸ್ನೇಹಿತರೆ. ಪ್ರಸಾದವನ್ನೆಲ್ಲ ಕೊಟ್ಟಾದಮೇಲೆ ಅವರಿಗೆ ತಾಂಬೂಲವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಅವ್ರಿಗೆ ಕೊಟ್ಟು ನಾವು ನಮಸ್ಕಾರ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಜನಕ್ಕೆ ಕರೆದು ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ನೀವು ಕರೆದು ಕುಂಕುಮವನ್ನು ಕೊಡ್ಬೋದು ಸ್ನೇಹಿತರೆ. 5 ಜನಕ್ಕಾದರೂ ಪರವಾಗಿಲ್ಲ, 3 ಜನಕ್ಕಾದರೂ ಪರವಾಗಿಲ್ಲ, ಇಲ್ಲ 9 ಜನಕ್ಕಾದರೂ ಪರವಾಗಿಲ್ಲ ಸ್ನೇಹಿತರೆ. ನೋಡಿ, ಜ್ಯೇಷ್ಠ ನಕ್ಷತ್ರದಲ್ಲಿ ಈ ಪೂಜೆಯನ್ನು ಮಾಡಿರ್ತೀರಿ. ಯಾವಾಗ ವಿಸರ್ಜನೆ ಮಾಡಬೇಕು ಅಂತಂದರೆ ಜ್ಯೇಷ್ಠ ನಕ್ಷತ್ರ ಮುಗಿಯೋವರೆಗೂ ಇದು ವಿಸರ್ಜನೆ ಮಾಡೋಕ್ಕೆ ಬರೋದಿಲ್ಲ. ಮೂಲ ನಕ್ಷತ್ರದಲ್ಲೇ ಇದನ್ನು ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. ಇದನ್ನು ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ಗುರುವಾರದ ದಿನ 12ನೇ ತಾರೀಕು, ಅಂದರೆ ನಮಗೆ ಮೂಲ ನಕ್ಷತ್ರ ಪ್ರಾರಂಭವಾಗೋದು 11ನೇ ತಾರೀಕು ಬುಧವಾರ ರಾತ್ರಿ 8 ಗಂಟೆಗೆ 11 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಮೂಲ ನಕ್ಷತ್ರ 12ನೇ ತಾರೀಕು ಗುರುವಾರ 9:57 ನಿಮಿಷದವರೆಗೆ ಇರುತ್ತದೆ. ಹಾಗಾಗಿ ನೀವು ಗುರುವಾರದ ದಿನ ಬೆಳಿಗ್ಗೆ ನಾವು ಜ್ಯೇಷ್ಠ ಲಕ್ಷ್ಮೀ ದೇವಿಯ ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಿಮಗೆ ಯಾವಾಗ ವಿಸರ್ಜನೆ ಮಾಡಬೇಕು ಅನಿಸುತ್ತೆ ಆವಾಗ ವಿಸರ್ಜನೆ ಮಾಡಿ. ಮಾಡೋದು ಹೇಗೆ ಅಂತಂದರೆ ನೀವು ಸೂರ್ಯಾಸ್ತ ಆಗೋದ್ರೊಳಗೆ ವಿಸರ್ಜನೆಯನ್ನು ನೀವು ಗುರುವಾರದ ಸಾಯಂಕಾಲದೊಳಗೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ನಾನು ಬುಧವಾರನೇ ಮಾಡ್ಕೊತೀನಿ ಅಂದರೂ ಪರವಾಗಿಲ್ಲ, ಮಾಡ್ಕೊಬೋದು ಸ್ನೇಹಿತರೆ. ಈಗ ನೋಡಿ, ನಾನು ಧೂಪ ದೀಪ ಆರತಿ ಕರ್ಪೂರದ ಆರತಿನೆಲ್ಲ ಸಹ ನಾನು ಜ್ಯೇಷ್ಠಾದೇವಿಗೆ ಅರ್ಪಿಸಿದ್ದೀನಿ. ಈ ಬಲಗಡೆ 3 ಸತಿ, ಎಡಗಡೆ 3 ಸತಿ ಜ್ಯೇಷ್ಠಾದೇವಿನ ನಾನು ಮೇಲಿಂದ ಕೆಳಗೆ ಮಾಡಿ ಜ್ಯೇಷ್ಠಾದೇವಿನ ಈ ಥರ ಮಾಡಿ ಇಟ್ಟಿದ್ದೀನಿ ಸ್ನೇಹಿತರೆ. ನಾನು ಇದನ್ನು ವಿಸರ್ಜನೆಯನ್ನು ನಾನು ಸೂರ್ಯಾಸ್ತದ ಒಳಗೆ ನಾನು ವಿಸರ್ಜನೆ ಮಾಡಿಬಿಡ್ತೀನಿ ಸ್ನೇಹಿತರೆ. ನೋಡಿ, ಪುಳಿಯೋಗರೆಯನ್ನು ಸಹ ಜ್ಯೇಷ್ಠಾದೇವಿಗೆ ಸಮರ್ಪಿಸ್ತಿದ್ದೀನಿ ಸ್ನೇಹಿತರೆ. ನಾನು ಮಾಡೋದು ಯಾವಾಗ್ಲೂ ಪುಳಿಯೋಗರೆ ಒಂದೇ. ಈ ಥರ ಒಂದು ತಟ್ಟೆಯಲ್ಲಿ ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ಜ್ಯೇಷ್ಠ ದೇವಿಗೆ ಸಮರ್ಪಿಸ್ತೀನಿ. ಇವೆಲ್ಲ ಸಮರ್ಪಿಸ್ಬಿಟ್ಟು ನಾನು ಜ್ಯೇಷ್ಠ ದೇವಿ ಪೂಜೆಯನ್ನು ನೆರವೇರಿಸ್ತೀನಿ. ನಾನು ವರ್ಷಕ್ಕೆ ಒಂದು ಬಾರಿ ಆದ್ರೂ ಈ ಜ್ಯೇಷ್ಠ ದೇವಿ ಪೂಜೆಯನ್ನು ಮಾಡೇ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಈ ತೆಂಗಿನಕಾಯಿ ಎಲ್ಲ ಇದೆಯಲ್ಲ, ಹಸು ಬಂದರೆ ನಿಮ್ಮ ಮನೆ ಹತ್ರ ಹಸುಗೆಲ್ಲ ನೀವು ಕೊಟ್ಟು ತಿನ್ನಿಸ್ಬಿಡಿ ಸ್ನೇಹಿತರೆ. ನಾನು ಯಾವುದನ್ನು ಸಹ ಇಲ್ಲಿಟ್ಟಿರೋ ಪದಾರ್ಥಗಳನ್ನು ಮತ್ತೆ ನಾನು ಉಪಯೋಗಿಸೋದಿಲ್ಲ ಸ್ನೇಹಿತರೆ. ಪ್ರಸಾದನ ಎಲ್ಲ ಯಾವುದನ್ನು ಸಹ ನೀವು ಉಳಿಸೋ ಹಾಗಿಲ್ಲ ಸ್ನೇಹಿತರೆ. ಎಲ್ಲ ಹಸುಗೆ ಕೊಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಯಾರೂ ಮುತ್ತೈದೆಯರು ಬಂದಿಲ್ಲ ಅಂದರೂ ಪರವಾಗಿಲ್ಲ ಸ್ನೇಹಿತರೆ, ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಹಸು ಬರುತ್ತಲ್ಲ, ಆ ಹಸುಗೆ ಕೊಟ್ಟು ನೀವು ತಿನ್ನಿಸಿದ್ರೆ ಈ ಜ್ಯೇಷ್ಠ ಮಾಸದಲ್ಲಿ ಈ ಜ್ಯೇಷ್ಠ ದೇವಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಮುಂಬರುವ ದಿನಗಳಲ್ಲಿ ಸಾಲು ಸಾಲು ಹಬ್ಬಗಳು ಇರೋದ್ರಿಂದ ನೋಡಿ, ನಮಗೆ ಜ್ಯೇಷ್ಠ ದೇವಿ ಪೂಜೆ ಮುಗೀತಿದ್ದಂಗೆ ನಮಗೆ ಈಗ ನೆಕ್ಸ್ಟು ಆಷಾಢ ಶುರುವಾಗುತ್ತೆ. ನೆಕ್ಸ್ಟು ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ನೆಕ್ಸ್ಟು ಶ್ರಾವಣ ಮಾಸ ಬರುತ್ತೆ. ಪೂಜೆಗಳನ್ನು ಸಹ ನಾವು ಮಾಡ್ಕೊತೀವಿ. ಹಾಗಾಗಿ ನಾವು ಈ ಜ್ಯೇಷ್ಠ ದೇವಿ ಪೂಜೆಯನ್ನು ಮಾಡಿಕೊಂಡು ನಾವು ನೆಕ್ಸ್ಟು ಪೂಜೆಗಳನ್ನು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಮೂರು ನಕ್ಷತ್ರ ಬಂದಿರೋದು ಶುಭ ಗಳಿಗೆಯಲ್ಲಿ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ. ಈ ಜ್ಯೇಷ್ಠ ದೇವಿ ಪೂಜೆ ಇಷ್ಟೇ ಸ್ನೇಹಿತರೆ. ಫಸ್ಟು ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಕೊಂಡು ಜ್ಯೇಷ್ಠದೇವಿಯನ್ನು ಮನೆಯಿಂದ ಹೊರಗೆ ಕಳಿಸಿ, ನೆಕ್ಸ್ಟ್ ಮುಂಬರುವ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಎಲ್ಲ ನಮ್ಮಮ್ಮನ ಮನೆ ಒಳಗೆ ಕರ್ಕೊಳ್ಳಿ ಸ್ನೇಹಿತರೆ. ನಮ್ಮ ಮನೆಗೆ ಯಾವುದೇ ನಾವು ದುಡ್ದಿದ್ದು ನಮ್ಮ ಮನೇಲಿ ಏಳಿಗೆ ಆಗಬೇಕು ಅಂದರೆ ಫಸ್ಟು ಈ ಜ್ಯೇಷ್ಠಾದೇವಿ ಪೂಜೆಯನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇನ್ನು ಯಾರೆಲ್ಲ ಹೊಸಬ್ರಾಗಿದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.